ಮೇಡಮ್, ಈಗ ನೀವು ಮನಃಶಾಸ್ತ್ರಜ್ಞೆ ಆಗಿರೋದಕ್ಕೆ ಈ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಹತ್ರವೂ ಕೂಡ ತಿಂಗಳಿಗಿಂತ ಹತ್ತಾರು ಕೇಸ್ಗಳು ಬರುತ್ತೆ. ಸೊ ಏನೇನು ಕಾರಣಗಳನ್ನು ಹೇಳ್ಕೊಂಡು ಬರ್ತಾರೆ? ಅವ್ರ ಮನಸ್ಥಿತಿ ಹೇಗೆ ಬದಲಾಗಿರುತ್ತೆ? ನೋವು ತಿಂದಿರ್ತಾರೆ ಅಂತನಾ, ಅಥವಾ ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಕಳ್ಕೊಂಡಿದ್ದಾರೆ ಅಂತನಾ?
ಮುಂಚೆ ಒಂದೇ ತಟ್ಟೆಲಿ ಊಟ ಮಾಡಿರ್ತಾರೆ.
ಹ್ಮ್
ಅಯ್ಯೋ ನನಗೆ ಅವ್ನು ಕಂಡ್ರೆ ತುಂಬ ಪ್ರೀತಿ, ಹೇಳಿದ್ದೆಲ್ಲ ಕೇಳ್ತೀವಿ. ಅದೆಲ್ಲವೂ ಈ ಹೊಸದಾಗಿ ಹೊಸದಾಗಿದ್ದಾಗ ಅಕ್ಸ ಎತ್ತಿ ಎತ್ತಿ ಒಗ್ದಿರ್ತಾನೆ, ಅಲ್ಲಿ ಏನು ಮಿಸ್ಟೇಕೆ ಕಾಣಿಸಿರಲ್ಲ.
ಹ್ಮ್ ಬಟ್ಟೆ ಒಗೆದ್ರ. ಹಾಂ
ಆಮೇಲೆ ಹೋಗ್ತಾ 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 ಒಂದು ಚಿಕ್ಕ ಕಾರಣ, ನಮಗೆ ದೂರದಿಂದ ನೋಡೋ ವ್ಯಕ್ತಿಗೆ ಅದು ಕ್ಷುಲ್ಲಕ ಕಾರಣ, ಚಿಕ್ಕ ಕಾರಣ ಅಂತ.
ಹ್ಮ್
ಆದರೆ ಅಲ್ಲೇ ಇರೋರಿಗೆ ಏನು ಮೇಡಮ್ ನೀಟಾಗಿ ಒಂದು ಹತ್ತು ನಿಮಿಷ ಮಾತಾಡ್ಸೋಕ್ಕಾಗಲ್ವಾ? ಆಮೇಲೆ ಈಗಿನಗಂತೂ ಮೇಜರ್ ಇಶ್ಯೂ, ಅರ್ಧಕ್ಕರ್ಧ ಜನ ಬಂದು ಕಂಪ್ಲೇಂಟ್ ಮಾಡೋದು ಮೊಬೈಲ್ ಫೋನಿಂದನೇ ಸಾಕಷ್ಟು ಸಮಸ್ಯೆಗಳಂತ. ಅವ್ರು ಮೊಬೈಲ್ ನೋಡಿಕೊಂಡೇ ಕೂತಿರ್ತಾರೆ, ನನಗೆ ಟೈಮೇ ಕೊಡಲ್ಲ, ಊರವ್ರ ಜೊತೆಗೆಲ್ಲ ಚೆನ್ನಾಗಿ ಮಾತಾಡೋಕ್ಕೆ ಟೈಮ್ ಇರುತ್ತೆ, ನನಗೆ ಟೈಮೇ ಕೊಡಲ್ಲ.
ಹ್ಮ್ ಹ್ಮ್
ಅವ್ನ ಪಾಪ ಏನೂ ಮಾಡ್ತಿರಲ್ಲ, ಏನೋ ಜಸ್ಟ್ ಕ್ಯಾಶುವಲಾಗಿ ಅವನು ಸಹ ಕೂತ್ಕೊಂಡು ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಿರ್ತಾರೆ. ನೋಡಿ ಯಾವಾಗಲೂ ಫೋನಲ್ಲಿರುತ್ತೆ, ಏನೋ ಇರುತ್ತೆ. ಅಂದರೆ ಯಾವಾಗ ತನಗೆ ಸಮಯವನ್ನು ಸಿಗ್ತಾ ಇಲ್ವೋ ಅದನ್ನು ಇವರು ಅನುಮಾನದ ರೀತಿಯಲ್ಲಿ ಟರ್ನ್ ಆಫ್ ಟರ್ನ್ ತಿರುಗಿಸ್ ತಿರುಗ್ ಮಾ ತಿರುಗಿಸಿದಾಗ ಸಾಕಷ್ಟು ಸಮಸ್ಯೆಗಳಾಗುತ್ತೆ.
ಸೊ ಮನಸ್ತಾಪಕ್ಕೆ ಒಂದು ಕಾರಣ ಮೊಬೈಲ್ ಕೂಡ ಒಂದು ಅಂತ.
ಒನ್ ಆಫ್ the ಮೇಜರ್ ಕಾರಣ. ಅದಾದ ನಂತರ ಫಾಸ್ಟ್ ಪ್ರಪಂಚ, ಎಲ್ಲ ಫಾಸ್ಟ್ ಫಾಸ್ಟಾಗಿ ಸಿಗಬೇಕು. ನಾನು ಹೇಳಿದ್ದೆ ಮದುವೆಯಾಗಿ ಎರಡು ವರ್ಷಕ್ಕೆ ಕಾರ್ ತೊಗೊಂಡೇ ಬಿಡಬೇಕು, ಏನು ಅದು ಸಾಧ್ಯ ಇರಲ್ಲ. ಅವ್ರು ಏನೇನು ಪರಿಸ್ಥಿತಿ ಇರುತ್ತೋ ಅವ್ನು ಅವ್ನು ಹೇ ಒಂದು ಹಸ್ಬೆಂಡ್ ಹೇಳ್ತಾರೆ, ಡಾಕ್ಟ್ರೇ ನಂದು ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇದೆ, ಅದಾದಮೇಲೆ ಚೆನ್ನಾಗಿರೋ ಕಾರ್ ತೊಗೊತೀನಿ ಅಂತಲೇ ಹೇಳಿದ್ದೀನಿ, ಇನ್ನೊಂದು ಒಂದು ಒಂದು ವರ್ಷ ಒಂದೇ ಒಂದು ವರ್ಷ ಟೈಮ್ ಕೊಟ್ಬಿಡ್ಲಿ. ಇವ್ರು ಇಲ್ಲ, ನೀನು ಹೇಳಿದ್ದೆ ಎರಡು ಎರಡು ವರ್ಷ, ನಾನು ಎಲ್ಲರಿಗೂ ಹೇಳ್ಕೊಂಬಂದ್ಬಿಟ್ಟಿದ್ದೀನಿ ಇದನ್ನು ಹೆಂಗೆ ಅಂತ. ಸೊ ಈ ರೀತಿ ಒಂದೊಂದು ಸತಿ ಸೆನ್ಸ್ಲೆಸ್ಸೇ ಕಾರಣ ಅನಿಸುತ್ತೆ. ಬಟ್ ಆದರೆ ಪಾಪ ಅವಳು ಹೇಳೋದು, ನನಗೆ ಆಸೆ ಇರಲ್ವಾ, ಮನೇಲೇ ಕೂತ್ಕೊಂಡು ಈ ಥರದ ಇನ್ಸ್ಟ್ರಕ್ಷನ್ಸ್ನೆಲ್ಲ ಅಲ್ಲಿ ಕೊಡ್ತಿರ್ತಾರೆ. ಇಲ್ಲಿ ನಮ್ಗೆ ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಬಟ್ ನೋ ಒಳಗಡೆ ಸಾಕಷ್ಟು ಸಮಸ್ಯೆ ಇರುತ್ತೆ.
ದೂರದ ಬೆಟ್ಟ ನುಣ್ಣಗೆ ಅನ್ನೋ ರೀತಿಯಲ್ಲಿ.
ತುಂಬ ಕಮ್ಯುನಿಕೇಷನಲ್ಲಿ ಇಶ್ಯೂ. ಎಷ್ಟೋ ಪೇಷಂಟ್ಗಳು ಗಂಡ ಹೆಂಡತಿ ಮನೇಲೇ ಮಾತಾಡಿರಲ್ಲ, ಅಲ್ಲಿ ಬಂದು ಮಾತಾಡ್ತಿರ್ತಾರೆ.
ಹ್ಮ್ ಹ್ಮ್
ಆವಾಗ ಆವಾಗ ಎಷ್ಟೋ ಕೇಸಸ್ಸು ಸರಿ ಹೋಗಿದೆ, ಸಾಲ್ವ್ ಆಗಿದೆ.
ಸಾಲ್ವ್ ಆಗಿದೆ.
ಅಯ್ಯೋ ನಾವು ಮನೇಲೇ ಹಿಂಗೆ ಮಾತೇ ಆಡಿರಲಿಲ್ಲ ಅಂತ ಹೇಳಿ. ಸೊ ಮಾತಾಡಿ ಫಸ್ಟು. ಇನ್ನು ಕೆಲವರು ಲವ್ ಲ್ಯಾಂಗ್ವೇಜೇ ಗಲಾಟೆ, ಲವ್ ಲ್ಯಾಂಗ್ವೇಜ್ ಇದ್ದರೆ ಮಾತಾಡೋ ರೀತಿಯಲ್ಲೇ ಗಲಾಟೆ.
ಹ್ಮ್
ಪರವಾಗಿಲ್ಲ, ಅವ್ರು ಗಲಾಟೆ ಮಾಡ್ಕೊಂಡು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಚೆನ್ನಾಗಿದೆ.
ನಾವು ಎಷ್ಟೋ ಜನಕ್ಕೆ ಹೇಳೋದು, ನಿಮ್ಮ ಒಟ್ಟು ಮಾತಾಡಿ, ಇವು ನಿಮ್ಮ ಬಗ್ಗೆನೋ ಇನ್ನೊಬ್ಬರ ಬಗ್ಗೆನೋ ಗಾಸಿಪೋ ಏನೋ ಒಂದು ಫಸ್ಟು ಕಮ್ಯುನಿಕೇಷನ್ನು, ಆ ಎಮೋಷ್ನಲ್ ಬಾಂಡೇಜಸ್ನ ಬೆಳೆಸಿ ಅಂತ.
ಹ್ಮ್ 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 ಹ್ಮ್
ಆ ಬಾಂಡೇಜ್ಗಿನ್ನೂ ಬಂದೇ ಇರಲ್ಲ.
ಹ್ಮ್
ಈಗ ಒಂದು ಒಂದು ಕೇಸ್ ನನ್ನ ಹತ್ರ ಬರುತ್ತೆ, ಆ ಹುಡುಗಿ ಅಪ್ಪ ಆ ಹು ಆ ಹುಡುಗ ಹುಡುಗಿಗೆ ಜೊತೆಗಿರೋಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ಅವ್ರು ಬೇರೆ ಯಾವುದೋ ಊರಲ್ಲಿದ್ದವರು, ರೈತರು, ನಾನೇನು ಹೊಲ ನೋಡ್ಕೊಳಕ್ಕೆ ಯಾರಿಗೋ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಇವ್ರ ಜೊತೆಗೆ ಬಂದು ಇವ್ರ ಅಪಾರ್ಟ್ಮೆಂಟಲ್ಲೇ ಇರ್ತಾರೆ.
ಇಲ್ಲಿಗೆ ಬಂತು. ಹ್ಮ್
ಈ ಈಗ ಅವಳಿಗೆ ಇಷ್ಟ ಇಲ್ಲ ಹುಡುಗನಿಗೆ, ನಾನು ಏನು ಹೇಳಿದ್ರು ಅವರಪ್ಪ ಮಧ್ಯೆ ಬಂದು ಹೇಳ್ತಾರೆ, ಏನು ನಾವು ನಾವು ನಮ್ಮ ರಿಲೇಷನ್ಶಿಪ್ನ ವರ್ಕೌಟ್ ಮಾಡ್ಕೊಳ್ಳೋಕೆ ಅವಕಾಶನೇ ಬಿಡ್ತಿಲ್ಲ, ನಾವಿಬ್ಬರು ಇಬ್ಬರು ಜೊತೆಗೆ ವಾಕಿಂಗ್ ಹೋಗೋಣ ಬಾ ಅಂತ ಹೇಳಿ ಅಲ್ಲಿ ಮಾತಾಡೋಕ್ಕೆ ಮನೆಯಿಂದ ಬಿಟ್ಬಿಟ್ಟು ಅವ್ರು ವಾಕಿಂಗಲ್ಲಿ ಮಾತಾಡೋಣ ಅಂತ ಹೇಳಿ ಈಗ ಶುರು ಮಾಡಿದ್ದೀವಿ, ಆದರೂ ಅವ್ರು ಕೇಳ್ತಾನಿಲ್ಲ ಅಂತ ಹೇಳಿ.
ಬಿಡ್ತಾ ಇಲ್ಲ.
ಇಲ್ಲಿ ಸಮಸ್ಯೆ ಯಾವಾಗಲೂ ಮಕ್ಕಳಲ್ಲೇ ಇರಲ್ಲ, ಸಮಸ್ಯೆ ಯಾವಾಗಲೂ ರಿಲೇಷನ್ಶಿಪ್ಪಲ್ಲಿ ಇರ್ತಲ್ಲ, ಗಂಡ ಹೆಂಡತಿ ಅವರಲ್ಲೂ ಇರಲ್ಲ. ಈ ಕೆಲವೊಂದು ಪೇರೆಂಟ್ಸು ನನ್ನ ಮಗು ನನ್ನಿಂದ ಬಿಟ್ಟು ಹೊಟ್ಟೋಗ್ತಾ ಇದೆ ಅಂದರೆ ಎಷ್ಟೋ ಜನ ಮದುವೆ ಮಾಡಿಬಿಟ್ಟಿರ್ತಾರೆ, ಅಯ್ಯೋ ಬಾ ನಾವು ನಾವೇ ಚೆನ್ನಾಗಿದ್ವಲ್ಲ, ಇದನ್ನು ಹೇಳಿರೋ ತಂದೆ ತಾಯಿಗಳನ್ನ ನಾವು ಕೇಳಿಸ್ಕೊಂಡಿದ್ದೀವಿ, ನಾವು ನಾವೇ ಚೆನ್ನಾಗಿದ್ವಿ, ಇದನ್ನೆಲ್ಲ ಯಾಕೆ ಅನುಭವಿಸ್ಬೇಕು. ಒಂದು ದಿನದ ಒಂದು ರಿಲೇಷನ್ಶಿಪ್ಪು, ಒಂದು ಜಗಳ, ಒಂದು ಮನಸ್ತಾಪಗಳು ಬರೋದು ಸಹಜ. ಆದರೆ ಅದನ್ನು ಅವ್ರು ನೋಡೋಕ್ಕೂ ರೆಡಿ ಇಲ್ಲ. ಓ ಬಾ ಬಿಟ್ಬಿಡು, ಇದು ಯಾಕೋ ಸರಿ ಹೋಗಲ್ಲ, ಡೈವರ್ಸ್ ಕೊಟ್ಬಿಟ್ಟು ಹೋಗ್ತಾ ಇರೋಣ, ಈ ಈ ಥರದ ಒಂದು ಮನಸ್ಥಿತಿಗೆ ಅದು ಬಂದ್ಬಿಟ್ಟಿದೆ. ಮುಂಚಿನ ಕಾಲದಲ್ಲಿ ಹಂಗಿರಲೇ ಇಲ್ಲ. ಏ ಏನೇ ಆದರೂ ನಾವೆಲ್ಲ ಸೆಲ್ಫ್ಲೆಸ್ನೆಸ್ ಇತ್ತು. ಈಗ ಎಲ್ಲವೂ ಸೆಲ್ಫಿಶೇ, ನಾವು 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 ಅನ್ನೋದು. ಅದರಿಂದ ಹೊರಗಡೆ ಬರಲೇಬೇಕು.
Okay, thank you so much ನಾಲ್ಕು ಜನಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಡಿವೋರ್ಸ್ ಅಥವಾ ವಿಚ್ಛೇದನ ಅಂತ ಬಂದಾಗ ಜೀವನಾಂಶ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಒಂದು ಗಾಸಿಪ್ ಆಗಿ ಓಡಾಡ್ತಾ ಇತ್ತು. ಅದು ಹೆಣ್ಣುಮಕ್ಳು ಜೀವನಾಂಶಕ್ಕೆ ಮದುವೆ ಆಗಿ ಒಂದು ಒಂದೊಂದು ವರ್ಷ ಕಾದು ಆಮೇಲೆ ಡಿವೋರ್ಸ್ ಅಂತ ಹೋಗ್ತಾ ಇದ್ದಾರೆ ಅಂತ ಒಂದು ವಿಚಾರ. ಮತ್ತೊಂದು ಕಡೆ ಆ, ಮಾನಸಿಕವಾಗಿ ತುಂಬಾ ಬದಲಾಗ್ಬಿಟ್ಟಿದೀವಿ ನಾವು, ಹಿಂದಿನಂತೆ ಇಲ್ಲ, ಎಲ್ಲದಕ್ಕೂ divorce divorce. ಅದು ಚಿಕ್ಕ ಪುಟ್ಟ ವಿಚಾರ. ಆರಂಭದಲ್ಲಿ ಹೇಳಿದ್ನಲ್ಲ, ಗೊರ್ಕೆ ಹೊಡಿತಾನೆ, ನಾಯಿನ ವಾಕಿಂಗ್ ಕರ್ಕೊಂಡು ಹೋಗಲ್ಲ, ನಂಗೆ ಲಿಪ್ಸ್ಟಿಕ್ ಸೆಟ್ ತಂದು ಕೊಡ್ಲಿಲ್ಲ, ಅಥವಾ ಇವಳು ಕೇಳಿದ ತಕ್ಷಣ ಕಾಫಿ ಕೊಡ್ಲಿಲ್ಲ, ಅಥವಾ ನಮ್ಮ ಅಮ್ಮನಿಗೆ ಸರಿಯಾಗಿ ಮಾತಾಡಿಸ್ಲಿಲ್ಲ ಇವಳು ಫೋನಲ್ಲಿ, ಡಿವೋರ್ಸ್ ಕೊಡ್ತಾ ಇದ್ದೀನಿ. ಈ ರೀತಿಯ ಚಿಕ್ಕ ಪುಟ್ಟ ವಿಚಾರಗಳಿಗೆ ಡಿವೋರ್ಸ್ ಆಗ್ತದೆ. ನೋಡೋಣ ಎಲ್ಲಿ ತನಕ ಹೋಗಿ ನಿಂತ್ಕೊಳ್ಳುತ್ತೆ. ಆ್ಯಂಡ್ ಇನ್ನೊಂದು, ಡಿವೋರ್ಸ್ ಅಂತ ಅದನ್ನ ಸೆಲೆಬ್ರೇಟ್ ಮಾಡೋರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅದು ಕೂಡ ಒಂದು ಟ್ರೆಂಡ್ ಆಗಿದೆ. ಇದು ಬದಲಾಗುತ್ತಾ ಅಥವಾ ಹೇಗೆ ಮುಂದುವರಿತಾ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.